ಇದು ಸಂಘಟಿತವಾಗಿ ಒಕ್ಕಟ್ಟಿನಿಂದ ನಮ್ಮ ಪಕ್ಷದ ಹೋರಾಟವನ್ನು ಮಾಡೋದಕ್ಕೆ ಸೂಕ್ತವಾಗಿರ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥ ಸಂದೇಶವನ್ನು ನಮಗೆ ಕೊಟ್ಟು ಕಳಿಸಿದ್ದಾರೆ. ಇವತ್ತು ಕಾರ್ಯಕರ್ತರನ್ನ, ನಾಯಕರನ್ನು ಒಂದು ಹಂತವಾಗಿ ಭೇಟಿ ಆಗ್ತದೆ. ಇನ್ನೂ ಸಮಯ ಭಾಳ ಇದೆ. ಈ ಒಂದು ಪ್ರಕ್ರಿಯೆ ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ.
ಕೆಲವರಿಗೆಲ್ಲ ಆಫರ್ ಬಂದಿದೆ ಅಂತೇಳಿ ಶಾಸಕರುಗಳೇ ಹೇಳ್ಕೊಂಡಿರುವಂಥದ್ದು.
ಆಫರ್ ಬಂದಿದೆ, ಈ ರೀತಿ ಮೋಸ ಮಾಡ್ತಾ ಇದ್ದಾರೆ, ಈ ರೀತಿ ಪ್ರಜಾಪ್ರಭುತ್ವವನ್ನು ಅಶಕ್ತಗೊಳಿಸ್ತಾ ಇದ್ದಾರೆ, ಈ ನೀಚ ಕ್ರಮಕ್ಕೆ ಇಳಿತಾ ಇದ್ದಾರೆ ಅನ್ನೋದನ್ನು ಬಹಿರಂಗಗೊಳಿಸಿರ್ತಕ್ಕಂಥ ಆ ದಿಟ್ಟ ಶಾಸಕರವರು. ಅವರು ಹೋಗೋ ಪ್ರಶ್ನೆ ಅದೆಲ್ಲ ಇಲ್ಲವೇ ಇಲ್ಲ. ಪ್ರಜಾಪ್ರಭುತ್ವವನ್ನು ಅಶಕ್ತಗೊಳಿಸ್ತಕ್ಕಂಥ ಏನೊಂದು ಪ್ರಯತ್ನ BJPಯವರು ಮಾಡ್ತಾ ಇದ್ದಾರೆ, ಅವ್ರನ್ನ ಭಗ್ನ ಮಾಡುವ ರೀತಿಯೊಳಗೆ ಇವತ್ತು ಅವರ ಹೇಳಿಕೆಗಳು ಬಂದಿವೆ. ಇದು ತೋರಿಸ್ತದೆ ಕಾಂಗ್ರೆಸ್ಸಿನ ಶಾಸಕರು ಎಷ್ಟು ಗಟ್ಟಿಯಾಗಿದ್ದಾರೆ.
ಸರ್, ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ವಿಚಾರದಲ್ಲಿ 2.5 ವರ್ಷ ನಂತರ DKಶಿ ಮುಖ್ಯಮಂತ್ರಿ ಆಗ್ತಾರೆ ಎನ್ನುವಂಥ ಹೇಳಿಕೆ ಈಗ ನಿಮ್ಮ ಶಾಸಕರು ಪದೇ ಪದೇ ಕೊಡ್ತಾ ಇದ್ದಾರೆ. ಇದರಿಂದ ಪಕ್ಷದಲ್ಲೇ ಒಂದು ಸ್ವಲ್ಪ ಅಸಮಾಧಾನ ಹೊಗೆ ಆಡ್ತಾ ಇದೆ ಎನ್ನುವಂಥ ಬಗ್ಗೆ ಇದಾಗಿದೆ.
ನೋಡಿ, ಮುಖ್ಯಮಂತ್ರಿಗಳು 2.5 ವರ್ಷ, 5 ವರ್ಷ, ಮಂತ್ರಿಗಳು ಯಾರಾಗಬೇಕು, ಯಾರು ಬಿಡಬೇಕು, ಅಥವಾ ಯಾವುದಾದ್ರೂ ಹುದ್ದೆಗಳನ್ನು ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬೇಕು, ಇವೆಲ್ಲ ಹೈಕಮಾಂಡ್ಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಇವುಗಳೊಳಗೆ ಏನಾರ ಇದ್ರೂ ಸಹಿತ ನಾವು ಮಾಧ್ಯಮದವರ ಜೊತೆ ಚರ್ಚೆ ಮಾಡೋದು ಸೂಕ್ತವಾದದ್ದಲ್ಲ, ಪಕ್ಷಕ್ಕೆ ಹಿತಕಾರಿಯೂ ಅಲ್ಲ. ನಾವು ಏನೇ ಇದ್ರೂ ಅದನ್ನು ಹೈಕಮಾಂಡ್ಗೆ ಹೇಳಬೇಕು, ಪಕ್ಷದ ವೇದಿಕೆಗಳಲ್ಲಿ ಹೇಳಬೇಕು. ಯಾರೇ ಎಷ್ಟೇ ದೊಡ್ಡವರಿದ್ದರೂ ಸಹಿತ ಈ ಒಂದು ನಿಯಮವನ್ನು ಪಾಲನೆ ಮಾಡಬೇಕು ಅಂಥೇಳಿ ನಾನು ವೈಯಕ್ತಿಕವಾಗಿ ಎಲ್ಲರಲ್ಲಿಯೂ ನಮ್ರ ವಿನಂತಿ ಮಾಡ್ತೀನಿ.
ಈಗ.